ದಾಸರೇ, ನೀವು ನಿಂತಿರೋ ಜಮ್ಖಾನ ನಂದು, ನೀವು ನಿಂತ್ಕಡೆ ಕಥೆ ಮಾಡ್ತಿದ್ದೀರಲ್ಲ ಜಮ್ಖಾನ ನಂದು, ನೀವು ಹಿಂದಕ್ಕೆ ಹೋದ್ರೆ ಎಳ್ಕೊಂಬಿಡೋಣ ಅಂತಿದ್ದೀನಿ, ನಾ ಬಂದು ಭಾಳ ಹೊತ್ತಾಯ್ತು ದಾಸರೇ ಅಂತ. ವಸುಮತೀಶ ಪಶುಪತೇಶ ನತ ಜನ ಪರಿಪಾಲಕ, ದೋಷನಾಶ ಶ್ರೀ ಮಹೇಶ ಪಾಶರಹಿತ ಪಾಲಕ, ತ್ರಿಭುವನ ಪರಿಪಾಲಕ ತ್ರಿಪುರ ಅಸುರಾಂತಕ ತ್ರಿಶೂಲಧರ ತ್ರಿನೇತ್ರವರ ತ್ರಿಪುಂಡನುಸಲ ಧಾರಕ. ನಮ್ಮ ತಂದೆಯವರ ಹರಿಕಥೆ ಕೇಳಬೇಕು, ಉಪಕಥೆಗೆ ಬರ್ತಿದ್ರು. ದಾಸರೇ ಆ ಉಪಕಥೆ ಹೇಳಿ ಈ ಉಪಕಥೆ ಹೇಳಿ ಅಂತ ಅದಕ್ಕಾಗೇ ಬರ್ತಿದ್ರು ಜನ. ಆ ಹರಿಕಥೆಗಳಲ್ಲಿ ಪ್ರಾರಂಭ ಸಾಮಾನ್ಯವಾಗಿ ಕಥೆ ಮಾಡ್ತಿರ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಆ ಕಥೆ ಮಾಡ್ತಾ ಮಾಡ್ತಾ ನಮ್ಮ ತಂದೆಯವರು ಹೇಳೋದು, ಯಾವುದೋ ಒಬ್ಬ ದಾಸರಿದ್ದರು, ಏನೋ ಜನಗಳು ಜನ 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 ಅಂತ ತುಂಬಿ ತುಳುಕಾಡುತ್ತಿದ್ರು ಜನ. ನೋಡಿದ ಕೂಡಲೇ ದಾಸರಿಗೆ ಅದೇನು ಆನಂದವಾಗ್ಬಿಡ್ತೋ. ಅವ್ರೇನು ಮಾಡಿದ್ರು, ಕಣ್ಣು ಮುಚ್ಕೊಂಡಿದ್ದಾನೆ, ವಿಠಲ ವಿಠಲ ಜೈ ಜೈ ವಿಠಲ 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 ಜೈ ಜೈ ವಿಠಲ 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 ಜೈ ಜೈ ವಿಠಲ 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 ವಿಠಲ. ಜನ ನೋಡಿದ್ರು, ಇದೇನಿದು ದಾಸರು ಕಣ್ಣು ಮುಚ್ಕೊಂಡಿದ್ದಾರಲ್ಲ, ಈಗ ಕಣ್ಣು ಬಿಡ್ತಾರೆ, ಸ್ವಲ್ಪ ಹೊತ್ತಾದ್ಮೇಲೆ ಕಣ್ಣು ಬಿಡ್ತಾರೆ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಕಣ್ಣು ಬಿಡ್ತಾರೆ. ನೋಡಿದ್ರು ನೋಡಿದ್ರು, ಈ ದಾಸರ ಕಣ್ಣೇ ಬಿಡಲಿಲ್ಲ. ವಿಠಲ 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 ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾನೇ ಇದ್ರು. ಜನ ನೋಡಿ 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 ನೋಡಿ, ಓ ಈ ದಾಸರ ಕಣ್ಣು ಬಿಡಲ್ಲ ಅಂತ ಹೇಳಿ ಒಬ್ಬೊಬ್ಬರೇ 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 ಎದ್ದು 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 ಹೊರಟು ಹೋದ್ರು. ಕೊನೆಗೆ ಈ ದಾಸರು ಏನು ಮಾಡಿದ್ರು, ಬೋಲಾ ಪುಂಡರೀಕ ವರದೆ ಅಂತ ಕಣ್ಣು ಬಿಟ್ಟು ನೋಡ್ತಾರೆ, ಒಬ್ಬೇ ಒಬ್ಬ ಕೂತಿದ್ದ. ದಾಸರಿಗೆ ಸಂತೋಷ ಆಯಿತು, ಹೋಗ್ಲಿ ಬಿಡಯ್ಯ, ನನ್ನ ಕಥೆ ಯಾರು ಕೇಳದಿದ್ರು ಚಿಂತೆ ಇಲ್ಲ, ನೀವು ಒಬ್ಬ ಕೇಳ್ತಿದ್ದೀರಲ್ಲ, ನಿನಗೆ ಹೇಳ್ತೀನಿ ಕೇಳು. ಆ ಕೂತಿದ್ದವನೇನು ಮಾಡಿದ, ತಕ್ಷಣ ಎದ್ಬಿಟ್ಟ, ಬ್ಯಾಡಿ ದಾಸರೇ ಬ್ಯಾಡಿ ದಾಸರೇ. ಯಾಕಪ್ಪ ದಾಸರೇ, ನೀವು ನಿಂತಿರೋ ಜಮ್ಖಾನ ನಂದು, ನೀವು ನಿಂತ್ಕಡೆ ಕಥೆ ಮಾಡ್ತಿದ್ದೀರಲ್ಲ ಜಮ್ಖಾನ ನಂದು, ನೀವು ಹಿಂದಕ್ಕೆ ಹೋದ್ರೆ ಎಳ್ಕೊಂಬಿಡೋಣ ಅಂತಿದ್ದೀನಿ, ನಾ ಬಂದು ಭಾಳ ಹೊತ್ತಾಯ್ತು ದಾಸರೇ ಅಂತ. ಹಾಗೆ ಜನ ಕಣ್ಣು ತುಂಬ ಇರಬೇಕಾದ್ರೆ ಆ ಕಥೆನ ಮುಗಿಸ್ಬಿಟ್ರೆ ದಾಸರು ಗೆದ್ರು, ಇಲ್ಲ ಬಿದ್ದರು. ನಮ್ಮ ತಂದೆ ಭಾಳ ಚೆನ್ನಾಗಿ ಹೇಳೋರು. ಹರಿಕಥೆಗಳಲ್ಲಿ ಸಾಮಾನ್ಯವಾಗಿ ಎಂಥ ಜನ ಬರ್ತಾರೆ ಅಂತಂದರೆ ತುಂಬ ಕೂತಿರ್ತಾರೆ, ಕೇಳಿ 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 ಬೇಸರ ಆಗೋಗಿರುತ್ತೆ. ಒಬ್ಬ ಪಕ್ಕದಲ್ಲಿ ತಿರ್ಕೋತಾರೆ, ಅಲ್ಲೇ ಸ್ವಲ್ಪ ಜರ್ಗೋ ಅಂತಾನೆ. ಯಾಕೋ ಅಂದ್ರೆ ಅಯ್ಯಯ್ಯಯ್ಯ ಕೈ ಹಿಡ್ಕೊಂಬಿಡುತ್ತೆ ಜರ್ಗಯ್ಯ. ಈ ಕಡೆ ತಿರ್ಕತ್ತಲೆ, ನೀ ಸ್ವಲ್ಪ ಜರ್ಗೋ. ಯಾಕೋ ಅಯ್ಯೋ ಕಾಲು ಹಿಡ್ಕೊಂಬಿಡುತ್ತೆ ಜರ್ಗಯ್ಯ. ಇವನ್ನು ಜರುಗಿಸಿ ಇವನ್ನು ಜರುಗಿಸಿ ಮುಂದ್ಗಡೆ ಇರೋರನ್ನ ಕೇಳ್ತಾರಪ್ಪ, ಈಗ ಹರಿಕಥೆ ಎಲ್ಲಿವರೆಗೂ ಬರ್ತಾ ಇದೆ? ಪಾಪ ಅವ್ರು ಭಾಳ ಶ್ರದ್ಧೆಯಿಂದ ಕೇಳ್ತಿರ್ತಾರೆ. ಅವರಂತಾರೆ, ಈಗ ಹರಿಶ್ಚಂದ್ರ ಕಾಡಿಗೆ ಹೋಗ್ತಿದ್ದಾನೆ. ಹೌದಾ, ಕಾಡಿಗೆ ಹೋಗ್ತಿದ್ದಾನ, ಅವನು ತಿರುಗಿ ಊರಿಗೆ ಬರ್ತಾನಲ್ಲ, ಆವಾಗ ನೀನು ನನ್ನನ್ನು ಎಬ್ರಿಸ್ಬಿಡು ಅಂತ ತಲೆ ಹತ್ರ ಕೈ ಕೊಟ್ಟಿದ್ದೆ ಲಕ್ಷಣವಾಗಿ ಮಲ್ಕೊಂಬಿಡೋದು. ಇದು ಇವನ್ನೂ ಕೆಡಿಸಿ ಅವನ್ನೂ ಕೆಡಿಸಿ ಹರಿಕಥೆನೂ ಕೆಡಿಸ್ಬಿಡ್ತಾರೆ. ಹರಿಕಥೆಗಳಲ್ಲಿ ಸಾಮಾನ್ಯವಾಗಿ ನಾವು ಇಂತಹ ಜನಗಳನ್ನೆಲ್ಲ ನೋಡ್ತೀವಿ ಅಂತ ನಮ್ಮ ತಂದೆಯವರು ಭಾಳ ಚೆನ್ನಾಗಿ ಹೇಳೋರು. ಉಪಕಥೆಗಳು ಅಂದ್ರೇ ಹೀಗೆ. ಬಿಕ್ಲನ್ ಕತೆ ಹೇಳಿ ಬಿಕ್ಲನ್ ಕತೆ ಹೇಳಿ ಅಂತ ಯಾರೋ ಒಬ್ಬರು ಪ್ರಶ್ನೆ ಮಾಡಿಬಿಟ್ಟಿದ್ರಂತೆ ಒಂದು ಸಾರಿ.
ದಾಸರೇ ನೀವು ಬಿಕ್ಲನ ಕತೆ ಹೇಳ್ತೀರಲ್ಲ ಹೇಳಿ ಅಂತ. ನಮ್ಮ ತಂದೆಯವರ ಬಿಕ್ಲನ ಕತೆ ಹೇಳ್ಬಿಟ್ರು. ಬಿಕ್ಲನ ಕತೆ ಹೇಳ್ಬಿಟ್ರು. ಕೊನೆಗೇನಾಯಿತು, ಕತೆ ಹಿಡಿಸೋರು ಬಂದರು, ದುಡ್ಡು ಕೊಟ್ಟರು. ದುಡ್ಡು ಕೊಟ್ಟಿದ್ದೆ, ದಾಸರೇ ಬರೋ ಜನ್ಮಕ್ಕೆ ದೇವರು ನಿಮ್ಮನ್ನು ಹಾಗೆ ಮಾಡಾಕ್ಬಿಡ್ಲಿ. ಆಗ ಗೊತ್ತಿರಲಿಲ್ಲ ನಮ್ಮ ತಂದೆಯವರಂದ್ರೆ, ಓ ಅವ್ರು ಯಾರೋ ಬೇಕು ಅಂತಲೇ ಕತೆ ಹಿಡಿಸ್ದವ್ರಿಗೆ ಬಿಕ್ಲು ಅವ್ರಿಗೂ ಇವ್ರಿಗೂ ತಂದಿಡೋದಕ್ಕೆ ಇಂಥ ಕೆಲಸ ಮಾಡ್ದ ಅಂತ. ಅದೊಂದು ಸುಮ್ಮನೆ ಹಾಸ್ಯ ಚಟಾಕಿ ಹೇಳ್ತಿದ್ರು, ಬಹಳ ಚೆನ್ನಾಗಿ. ಹರಿಕಥೆಗಳಲ್ಲಿ ಹಾಡುಗಳು ನಮ್ಮ ತಂದೆಯವರೇ, ಎಷ್ಟು ಹರಿಕಥೆಗಳು ಮಾಡ್ತಾರೋ ಆ ಹಾಡುಗಳೆಲ್ಲ ನಮ್ಮ ತಂದೆಯವ್ರದ್ದೇ, ಅವರೇ ರಚನೆ ಮಾಡಿದ್ದು. ನಾಟಕಗಳಲ್ಲೂ ಅಷ್ಟೇ, ಕೃಷ್ಣ ವಿಜಯ ನಾಟಕದಲ್ಲಿ ಸಾಮಾನ್ಯವಾಗಿ ಎಷ್ಟು ರಾಮಾಯಣದಲ್ಲಿ ಈಗ ನಾಟಕದಲ್ಲಿ ಸೀತೆ ಹಾಡ್ತಾಳೆ ಭುವನವನಿತೆ ಅಂದರೆ, ಆ ಭುವನವನಿತೆ ಮುಡಿದ ಮಲ್ಲಿಗೆಯೋ ಅದು ನಮ್ಮ ತಂದೆಯವರು ಬರೆದಿದ್ದೇ ಹಾಡದು. ಭುವನವನಿತೆಯು ಮುಡಿದ ಮಲ್ಲಿಗೆಯೋ ಧರೆಯನುದ್ಧರಿಸಲವತರಿಸಿದ ದಿನಮಣಿಯೋ ರಾಮ ಮೇಘ ಶ್ಯಾಮ ಸುವಿಚಾರಶೀಲ ನೀಲಕುಂತಳ ವಿಶಾಲ ಫಾಲ ರಾಮಗೆಡುವೆ ಕಸ್ತೂರಿ ತಿಲಕ ನೋಡುವೆ ಮನದಣಿಯು ವನಕ. ಇದು ರಾಮಾಯಣದಲ್ಲಿ ನಮ್ಮ ತಂದೆಯವರು ಬರೆದಿದ್ದು ಸೀತೆಗೆ. ಅದು ಈಗ ಹಾಡಿಲ್ಲ ಅಂದರೆ ರಾಮಾಯಣ ಹಾಡೆ, ತಾಯಿ ಸೀತಮ್ಮ ಹಾಡೇ ಹಾಡ್ತಾಳೆ ಈ ಹಾಡು. ಇದು ನಮ್ಮ ತಂದೆಯವರೇ ಬರೆದಿದ್ದು. ಕೃಷ್ಣ ವಿಜಯದಲ್ಲಿ ದ್ರೌಪದಿ ಹಾಡ್ತಾಳೆ, ಹರಿಯೇ ಎನ್ನ ನೀ ಮರೆತ ಮೇಲೆ ನಾ ಧರೆಗೆ ಭಾರವೇ, ಎನ್ನ ಜನ್ಮ ವ್ಯರ್ಥವೇ, ಹರಿಯೇ ಎನ್ನ ನೀ ಮರೆತ ಮೇಲೆ ನಾ. ಈ ಹಾಡನ್ನು ನಮ್ಮ ತಂದೆಯವರೇ ರಚನೆ ಮಾಡಿದ್ದು. ಸುಮಾರು ಹರಿಕಥೆಗಳಿಗೂ ಆಗಲಿ ನಾಟಕಗಳು ಆಗಲಿ ನಮ್ಮ ತಂದೆಯವರೇ ರಚನೆ ಮಾಡಿದ್ದು. ಆ ಹರಿಕಥೆಗಳಲ್ಲಿ ತುಂಬಾ ಇಷ್ಟ ಜನ ಆ ಹಾಡು ಹಾಡಿಸೋದಂದ್ರೆ ಒನ್ಸ್ ಮೋರ್, ಈಗಲೂ ನಾವು ಒನ್ಸ್ ಮೋರ್ ಇಲ್ಲದೆ ಬರಲ್ಲ. ಹರಿಕಥೆಗಳಲ್ಲಿ ಈಶ್ವರಂದು ಅವರು ಜಟಾಜೂಟ ಹಾಡು ತುಂಬಾ ಚೆನ್ನಾಗಿ ಬರ್ತಾರೆ. ಅದರಲ್ಲಿ ಇನ್ನೊಂದು ವಿಶೇಷ ಹೇಳ್ಬಿಡ್ತೀನಿ ನಾನು. ಆ ಜಟಾಜೂಟದಲ್ಲಿ ಶಶಿ ಲಲಾಟ ಶಶಿ ಲಲಾಟ ಶೋಭಿತ ಅಂತ ಒಂದು ಲೈನ್ ಬರುತ್ತೆ. ಅದರಲ್ಲಿ ಏನು ವಿಶೇಷ ನಾವು ನೋಡ್ಕೊಂಡಿದ್ದು ಅಂದರೆ, ನಾವು ಮಕ್ಕಳ ಹೆಸರು, ನಮ್ಮ ತಂದೆಯವ್ರು ನಾವು ಮಕ್ಕಳು ಯಾರ್ಯಾರು ಇದ್ದೀವಿ ಆ ಹೆಸರುಗಳನ್ನೆಲ್ಲ ಅಲ್ಲಿ ಹಾಕಿದ್ದಾರೆ. ಶಶಿ ಅಂತ ಒಬ್ಬ ಮಗಳಿದ್ದಾಳೆ, ಅವಳ ಹೆಸರು ಹಾಕಿದ್ದಾರೆ. ಶೀಲಾ ನನ್ನ ಹೆಸರು ಹಾಕಿದ್ದಾರೆ. ಶೋಭಾ ನಮ್ಮ ಅಕ್ಕ ಅವರು. ಅಲ್ಲಿ ಮೂರು ಜನದ ಹೆಸರು ಬಂದಿದೆ. ಅದೊಂದು ವಿಶೇಷ, ನಮ್ಗೆ ತುಂಬಾ ಖುಷಿ ಕೊಟ್ಟಂಥದ್ದು. ಆ ಹಾಡನ್ನ ನಾನು ಹೇಳ್ತೀನಿ, ನಂಗೆ ತುಂಬ ಇಷ್ಟ ಅದು.
ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ. ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಗಿರಿಜಾವರ ಢಮರುಗಧರ ಸುಂದರ ಶಿವ ಶಂಕರ ಕೃಪಾಸಾಗರ ಗುಣಗಂಭೀರ ಕೃಪಾಸಾಗರ ಗುಣಗಂಭೀರ ಪಾರಾವಾರ ಶೇಖರ ಜಟಾಜೂಟ ವಸುಮತೀಶ ಪಶುಪತೇಶ ನತ ಜನ ಪರಿಪಾಲಕ ದೋಷನಾಶ ಶ್ರೀ ಮಹೇಶ ಪಾಶರಹಿತ ಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರ ಅಸುರಾಂತಕ ತ್ರಿಶೂಲಧರ ತ್ರಿನೇತ್ರವರ ತ್ರಿಪುಂಡನುಸಲ ಧಾರಕ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾ ಜೂಟ. ಹೌದು, ನಮ್ಮ ತಂದೆಯವರ ಜೊತೆಯಲ್ಲಿದ್ದಿದ್ದು ಶಿವರಾಮಣ್ಣ ಅಂತ ಸುಮಾರು. ಅವರು ಎಲ್ಲೆಲ್ಲೋ ನಮ್ಮ ತಂದೆಯವರು ಎಲ್ಲೋದರೂ ಅಲ್ಲಿ ಹೋಗ್ತಿದ್ರು. ಈಗ ಅವರಿಲ್ಲ ಶಿವರಾಮಣ್ಣ ಅವರು. ಈಗ ಅವರು ನಮ್ಮ ತಂದೆಯವರು ಹೋದ್ಮೇಲೆ ನಾವು ಕಥೆಗೆ ಬಂದ್ವಿ. ಆ ಶ್ರೀನಿವಾಸ ಅಯ್ಯಂಗಾರರು ಅಂತ ಒಬ್ಬರಿದ್ದರು, ಅವರು ತುಂಬ ಚೆನ್ನಾಗಿ ನುಡ್ಸೋರು. ಅವ್ರ ಮಗ ಪ್ರಸನ್ನ ಅಂತ ಅವರು ಚೆನ್ನಾಗಿ ನುಡ್ಸೋರು. ವೇಣು ಅಂತಿದ್ದರು, ಅವರು ಚೆನ್ನಾಗಿ ನುಡ್ಸೋರು. ಮತ್ತು ರಾಮಕೃಷ್ಣಪ್ಪ ಅಂತಿದ್ದರು ಅವರು. ಅವರೆಲ್ಲ ಹೋಗ್ಬಿಟ್ರು, ಈಗ ಅವರೆಲ್ಲ ಯಾರಿಲ್ಲ. ಈಗ ನನ್ನ ಜೊತೆ ಹರಿಕಥೆಗೆ ಶ್ರೀನಿವಾಸ ಮೂರ್ತಿ ಅಂತ ಒಬ್ಬರಿದ್ದಾರೆ, ಹಾರ್ಮೋನಿಸ್ಟು, ತುಂಬ ಚೆನ್ನಾಗಿ ನುಡಿಸ್ತಾರೆ. ಜಗದೀಶ್ ಅಂತ ಒಬ್ಬರು, ಜಗದೀಶ್ ಆಚಾರ್ ಅಂತಿದ್ದಾರೆ, ಅವರು ತುಂಬ ಚೆನ್ನಾಗಿ ನುಡಿಸ್ತಾರೆ. ರಂಗರಾಜು ಅಂತ ಕೀಬೋರ್ಡು, ಅವರು ಚೆನ್ನಾಗಿ ನುಡಿಸ್ತಾರೆ. ತಬಲದಲ್ಲಿ ನನಗೆ ಸಾಗರ್ ಇದ್ದಾರೆ, ಮತ್ತು ಮಂಜು, ಕಾಚೋಹಳ್ಳಿ ಮಂಜು ಅಂತ ನುಡಿಸ್ತಾರೆ, ಸತೀಶ್ ಅಂತ ಅವರಿದ್ದಾರೆ, ಮತ್ತು ನರೇಂದ್ರ ಅವರಿದ್ದಾರೆ, ಮತ್ತು ಇನ್ನೊಬ್ಬರು ರವೀಂದ್ರ ಅಂತ ತುಂಬ ಚೆನ್ನಾಗಿ, ಸತೀಶು, ರವೀಂದ್ರ ಇವರೆಲ್ಲ ಸಹಕಲಾವಿದರು ನನಗೆ. ಶ್ರೀನಿವಾಸ್ ಅವರಂತೂ ನಮ್ಮ ಶಿವರಾಮಣ್ಣ ಅಪ್ಪ ಅವ್ರಿಗೆ ಹೇಗೋ ಹಾಗೆ ತುಂಬ ಚೆನ್ನಾಗಿ ಒಳ್ಳೆ ಒಂದು ಹಾಡನ್ನು ನಾನು ಹಾಡಿ ಬಿಟ್ಟೆ ಅಂದರೆ ಅವರು ಮ್ಯೂಸಿಕ್ ಮಾಡ್ತಾರೆ, ಸೈಡಲ್ಲಿ ಒಂದು ಕೊಡ್ತಾರೆ ಮ್ಯೂಸಿಕ್, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ತಂದೆಯವರೊಂದು ಹಾಡು ಮಾಡಿದ್ದಾರೆ, ನಾದ ಬಿಂದು ಕಳಾತೀತ ನಾಗಭೂಷಣ, ಆ ಹಾಡು ಅದು ನಾನು ಹಾಡ್ಬಿಟ್ಟು ಮುದವ ನೀಡಿ ಸಲಹುವನು ನಂಬು ನೀ ಶಿವನ ನಾದ ಬಿಂದು ಕಳಾತೀತ ನಾಗಭೂಷಣ, ಅದು ಹಾಡು ಬಿಡ್ತಿದ್ದಂಗೆ ಅವ್ರು ತಗೊಂಬಿಡ್ತಾರೆ. ಆ ಮ್ಯೂಸಿಕ್ಕು ಆ ಹಾಡು ತುಂಬಾ ಚೆನ್ನಾಗಿ ಒಳ್ಳೆ ಹಾಗೆ ಇದಾಗ್ಬಿಡುತ್ತೆ, ಹಾಗೆ ಮಿಳಿತವಾಗ್ಬಿಡುತ್ತೆ ಅಂತಂದರೆ ಕೇಳೋಕ್ಕೆ ಅಷ್ಟು ಆನಂದ. ಹಾಗಾಗಿ ನಮ್ಮ ಸಹಕಲಾವಿದರು ಅಷ್ಟೇ ನನಗೆ ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಂದರೆ, ಎಲ್ಲೇ ನಾವು ಕತೆಗೆ ಹೋಗಲಿ, ಯಾವೊಂದು ಸ್ಥಳಕ್ಕೆ ಹೋಗಲಿ, ತುಂಬ ನಗನಕ್ಕೊಂಡು ನಮಗೆ ಒಂದೊಂದು ಸಾರಿ ಏನಾದರೂ ಆಗಲಿ, ಮೈಕ್ ಚೆನ್ನಾಗಿರಲಿ, ಮೈಕ್ ಇಲ್ಲದೆ ಇರಲಿ, ಒಂದೊಂದು ಸಾರಿ ನಮ್ಗೆ ಊಟನೂ ಸಿಕ್ಕಿರಲ್ಲ, ಯಾವುದೋ ಒಂದು ಸಮಯ ಹಾಗಾಗ್ಬಿಟ್ಟಿರುತ್ತೆ ನಮಗೆ. ಹೋಗಿ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾದ್ರೇ ಒಂದು ಸ್ವಲ್ಪ ವಿಳಂಬ ಆಗಿರುತ್ತೆ. ಯಾವುದಕ್ಕೂ ಅವ್ರ ಕಾರ್ಯಕ್ರಮ ಚೆನ್ನಾಗಾಗಬೇಕು, ಮನೆಗೆ ಬರೋವರೆಗೂ ನಮ್ಮನ್ನು ತಂದು ಎಷ್ಟು ಜೋಪಾನವಾಗಿ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂದರೆ ನನ್ನ ಸಹಕಲಾವಿದರು, ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬ ಪುಣ್ಯ ಮಾಡಿದ್ದೀನಿ ನಾನು ಇಂಥವ್ರ ಒಂದು ಜೊತೆಲಿದ್ದೀನಿ ಅಂತ. ನನ್ನೆಲ್ಲ ಸಹಕಲಾವಿದರು, ನಾನು ಯಾರ್ಯಾರನ್ನ ಹೇಳಿದೆ, ನಮ್ಮ ಶ್ರೀನಿವಾಸ ಮೂರ್ತಿಯವರು, ನಮ್ಮ ಜಗದೀಶ್ ಅವರು, ನಮ್ಮ ತಬಲಾ ನುಡಿಸೋ ಸಾಗರು, ಕಾಚೋಳ್ಳಿ ಮಂಜು ಅವರು, ಈ ಸಹಕಲಾವಿದರಿಗೆ ಇನ್ನೂ ಇನ್ನೂ ಹೆಚ್ಚಿನ ಒಂದು ಪರಮಾತ್ಮನ ಸೇವೆಯನ್ನು ಮಾಡುವಂತಹ ಆಯುಷ್ಯು, ಆಯುರಾರೋಗ್ಯ ಭಾಗ್ಯ, ಕೀರ್ತಿ, ಸಂಪದ ಇನ್ನೂ ಹೆಚ್ಚು ಹೆಚ್ಚು ಕೊಡಲಿ ಅಂತ ನಾನು ನಿಮ್ಮ ಮುಖಾಂತರ ನೋಡಿ, ನಾನು ಹೇಳ್ಕೊಳಕ್ಕೆ ನನಗೊಂದು ಒಳ್ಳೆ ಅವಕಾಶ, ವೇದಿಕೆ ಮೇಲೆ ಹೇಳ್ತೀನಿ, ಅವರ ಹೆಸರುಗಳನ್ನೆಲ್ಲ ಪರಿಚಯ ಮಾಡಿಸ್ತೀನಿ ಅಂದ್ರೂ ನಾನು ಇಂತಹ ಒಂದು ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಳ್ತೀನಿ. ಕಥೆ ಚೆನ್ನಾಗಾಗಬೇಕು ಅಂದರೆ ಹರಿದಾಸರು ಹಾಗೆ ಇರಬೇಕು, ಪಕ್ವಾದ್ಯದವರು ಹಾಗೆ ಇರಬೇಕು. ನಗನಕ್ಕೊಂಡು ಕಥೆಯನ್ನು ಅವರ ಲಾಲಿಸ್ತಾರೆ. ಒಂದೊಂದು ಸಮಯ ನಾವು ಏನೋ ಹೇಳಿದ್ರೆ, ಮೇಡಮ್ ಈ ಹಾಡು ಹಾಡಿ ಚೆನ್ನಾಗಿರುತ್ತೆ ಅಂತ ಅವ್ರು ನನಗೆ ಇದು ಸಲಹೆನೂ ಕೊಡ್ತಾರೆ, ಈ ಉಪಕಥೆ ಹೇಳಿ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಎಲ್ಲ ಇಬ್ಬರು ಒಂದು ಸಹಕಲಾವಿದ್ರೂ ದಾಸರು ಇಬ್ಬರೂ ಸೇರಿದ್ರೇ ಒಂದು ಕಾರ್ಯಕ್ರಮ ಚೆನ್ನಾಗಿ ಆಗೋಲು ಸಾಧ್ಯ. ಹಾಗಾಗಿ ಅವರಿಗೆ ನಾನು ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ ನಿಮ್ಮ ಈ ವಾಹಿನಿಯ ಮುಖಾಂತರ. ಈಗ ನನಗೆ ಒಬ್ಬ ಶಿಷ್ಯ ಇದ್ದಾನೆ, ಅವನು ಆನ್ಲೈನ್ ಮುಖಾಂತರ, ಪಾಪ ದೂರ ಇರೋದ್ರಿಂದ ಅಲ್ಲಿಂದ ಬರೋಕ್ಕಾಗಲ್ಲ, ಓದ್ತಾ ಇದ್ದಾನೆ ಹುಡುಗ ಬೇರೆ, ಚಿನ್ಮಯ್ ಅಂತ.
ಚೆನ್ನಾಗಿ ಕಥೆ ಕಲಿತಿದ್ದಾನೆ, ಸುಮಾರು ಕಡೆಗಳಲ್ಲೆಲ್ಲ ಕಥೆ ಮಾಡ್ತಿದ್ದಾನೆ. ಆ ಹುಡುಗನೂ ಚೆನ್ನಾಗಿ ಮಾಡ್ತಾನೆ. ಆನ್ಲೈನಲ್ಲೂ ಬರ್ತಾರೆ ಕೆಲವರು, ಅಮ್ಮ ಕಲಿಬೇಕು ನಮಗಂತ ಸುಮಾರು ಜನ ಫೋನ್ ಮಾಡ್ತಾರೆ. ಖಂಡಿತ ಬನ್ನಿ, ಹರಿಕಥೆ ಕಲೀರಿ, ಇನ್ನೂ ಇದನ್ನು ನಾವು ಹಾಗೆ ಉಳಿಸ್ಬೇಕು ಅಂತ ನಾನು ಅಂದ್ಕೊಳ್ತೀನಿ. ಪ್ರೋತ್ಸಾಹನೂ ಇದೆ, ಬೇಕಾದಷ್ಟು ದಾಸರುಗಳು ಇದ್ದಾರೆ, ಎಲ್ಲರೂ ಅಂತಾರೆ ಹಾಗೆ ಕಲೀರಿ, ಇನ್ನೂ ಹರಿಕಥೆಗಳನ್ನು ಕಲಿಬೇಕು, ಮಕ್ಕಳಿಗೆ ಕಲಿಸಿ ಅಂತಾರೆ. ಯಾರಾದರೂ ಆಗಲಿ, ಹರಿದಾಸರು ಯಾರು ಕತೆ ಕಲಿಬೇಡ್ರಿ ಅಂತ ಹೇಳಲ್ಲ, ಕಲಿಸ್ಕೊಡಲ್ಲ ಅಂತ ಹೇಳಲ್ಲ, ಎಲ್ಲರೂ ಕಲ್ತ್ಕೊಳ್ಳಿ, ಕಲಿಸ್ತೀವಿ. ಸಮಯ ಇದ್ದಾಗ, ಪುರುಸೊತ್ತಿಲ್ಲ ಅಂದರೆ ಓಕೆ ಪರವಾಗಿಲ್ಲ, ಬೇರೆ ದಿನ ಬಂದು ಖಂಡಿತ ಕಲೀರಿ ಅಂತೀನಿ ನಾನು. ಸರ್ಕಾರದಿಂದ ಏನೂ ಆಗಿಲ್ಲ. ಹೆಸರು ಉಳಿಸೋವಂಥ ಕೆಲಸ ನಾವು ಕಥೆ ಮಾಡ್ತಿರೋದು ಅದೊಂದೇ ಕೆಲಸ ಆಗ್ತಾ ಇರೋದು ಈಗ. ಅವ್ರು ನಮ್ಮ ತಂದೆಯವ್ರು ಮಾಡ್ತಿದ್ರು, ಹಾಗಾಗಿ ನಾವು ಅವ್ರ ಹೆಸರು ಉಳ್ಸೋಕ್ಕೆ ಮಾಡ್ತಿದ್ದೀವಿ ಅಂತ ಆಯ್ತು ವಿನಃ ಸರ್ಕಾರದ ವತಿಯಿಂದ ನಮ್ಮ ತಂದೆಯವರ ಹೆಸರು ಯಾವ ಒಂದು ಕಾರ್ಯಕ್ರಮನೂ ನಮ್ಮ ತಂದೆಯವ್ರಿಗೆ ಯಾವ ಒಂದು ಇದೂ ಬರಲಿಲ್ಲ, ಸರ್ಕಾರದ ವತಿಯಿಂದ ಏನೂ ಬರಲಿಲ್ಲ. ಒಂದು ಹೆಸರು ಮಾತ್ರ ಇಲ್ಲಿ ಇಟ್ಟಿದ್ರು ನವರಂಗ್ ಸರ್ಕಲ್ಲಿಗೆ, ಅಲ್ಲ ಒಂದು ಮೂಲೆಯಲ್ಲಿ ಶ್ರೀ ಆರ್ ಗುರುರಾಜುಲು ನಾಯ್ಡು ವೃತ್ತ ಅಂತ ಇತ್ತು. ನೆಲ ನರೇಂದ್ರ ಬಾಬು ಅವರು ಮಾಡಿದ್ದಿದ್ದು ಆ ಟೈಮಲ್ಲಿ. ಆಮೇಲೆ ಬರ್ತಾ ಬರ್ತಾ ಇವಾಗ ಅದನ್ನು ತೆಗೆದುಬಿಟ್ಟಿದ್ದಾರೆ. ಬೇಕಾದಷ್ಟು ಓಡಾಡಿದ್ರು ಎಲ್ಲ, ಕೆಲವಾರು ಓಡಾಡೋಣ ಬನ್ನಿ ಅಮ್ಮ ಹೋಗಿ ನೋಡಿ ಮಾಡೋಣ ಅಂತಪ್ಪ, ಏನೂ ಆಗಲಿಲ್ಲ ಅದು. ಆ ಒಂದು ಹೆಸರೂ ಇಲ್ಲ ಅಲ್ಲಿ ಇವಾಗ. ಹಾಗಾಗಿ ಸರ್ಕಾರದ ಕಡೆಯಿಂದ ನಮ್ಮ ತಂದೆಯವ್ರಿಗೂ ಏನೂ ಆಗಿಲ್ಲ, ನಮಗೂ ಏನೂ ಆಗಿಲ್ಲ. ನೋಡೋಕ್ಕೆ ಹೋದರೆ ನಾವು ಹೋಗಿ ನಮಗೆ ಕೊಡಿ ಅಂತ ನಾವು ಕೇಳೋದಿಲ್ಲ. ಹಾಗಾಗಿ ನಮಗೂ ಅಂಥದ್ದೇನೂ ಆಗಲಿಲ್ಲ. ವೀಕ್ಷಕರೇ, kala jagathu ಮಾಧ್ಯಮದ ಈ ಒಂದು ಪ್ರಸಾರದ ಮೂಲಕ ತಮ್ಮೆಲ್ಲರನ್ನ ಭೇಟಿಯಾಗಿ ನನ್ನ ಮನದಾಳದ ಒಂದು ಹಲವಾರು ಮಾತುಗಳನ್ನು ನಮ್ಮ ತಂದೆಯವರ ಬಗ್ಗೆ ನನಗೇನು ತಿಳಿದಿದೆಯೋ ಅದನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಂಡಿದ್ದೇನೆ. ಇದರಲ್ಲಿ ಏನಾದರೂ ಒಂದು ಸಣ್ಣ ಲೋಪದೋಷಗಳು ಏನಾದರೂ ಕಂಡು ಬಂದಲ್ಲಿ ಅದನ್ನು ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಿ ನೀವು ಇದನ್ನು ವೀಕ್ಷಿಸಿ ಆಶೀರ್ವಾದ ಮಾಡಿ ಹರಿಕಥೆಗಳನ್ನು ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತಿದ್ದೀನಿ. ಮತ್ತೊಮ್ಮೆ ನಮ್ಮ ಕಲಾ ಜಗತ್ತಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.